Hi friends, welcome to our channel Agri Farming 3.0. ಇವತ್ತಿನ ವೀಡಿಯೋದಲ್ಲಿ ನಾನು ಎರೆಹುಳ ಗೊಬ್ಬರ, ಏನು compost ಗೊಬ್ಬರ ಅಂತೀವಲ್ಲ, ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಸಣ್ಣದಾಗಿ ಮಾಡ್ಬೋದು ಬೇಕಾದ್ರೆ. ನೋಡಿ, ಇಲ್ಲಿ ನೋಡಿ ಯಾವ ರೀತಿ ಇದೆ, ಹುಳ ಕಚ್ಚಕ್ಕೆ ಬರ್ತದೆ. ನಾನು ಈ ಥರ ಆಯಿಲ್ ಟಿನ್ಗಳು ತಗೊಂಡಿದ್ದೀನಿ, ಎಣ್ಣೆ ಟಿನ್ನು 15 ಲೀಟ್ರ್ ಇದು. ಇದಕ್ಕೆಲ್ಲ ಗೊಬ್ಬರ ತುಂಬಿದ್ದೀನಿ. ಒಂದು ವಾರದಲ್ಲಿ ರೆಡಿಯಾಗೋಯ್ತದೆ. ನೋಡಿ, ಎಷ್ಟಪ್ಪ ಅದು ಹುಳ, ಒಂದೇ ವಾರ ಯಾವ ರೀತಿ ರೆಡಿ ಮಾಡಿ ತುಂಬ್ತಾಯಿದ್ದೀನಿ. ಇದು ತುಂಬಿಟ್ಟು ಏನು ಮಾಡಬೇಕು ಅಂತ ನೆಕ್ಸ್ಟ್ ಹಿಂಗೆ ಹೇಳ್ತೀನಿ ವೀಡಿಯೋದಲ್ಲಿ. ವೀಡಿಯೋ ಫುಲ್ ಕಂಪ್ಲೀಟಾಗಿ ನೋಡಿ. ನೋಡಿ, ನಾನಿಲ್ಲಿ ಉಡಿ ಉಡಿಯಾಗಿರೋ ತಿಪ್ಪೆ ಗೊಬ್ಬರ ತುಂಬ್ಕೊಂಡಿದ್ದೀನಿ. ಇದು ಸಣ್ಣ ಫಾರ್ಮ್ ಮಾಡಿರೋರು ಗಿಡಕ್ಕೆ ಪಡಕ್ಕೆ, ತುಳಸಿ ಗಿಡ ಅಂತ ಇಂಥ ಗಿಡ ಯಾವ ಗಿಡಕ್ಕೆ ಹಾಕೋರು ಹಾಕೋರು ಒಳ್ಳೆ ಗೊಬ್ಬರ ಆಯ್ತದೆ. ನೋಡಿ, ಈ ಥರ ತುಂಬ್ಕೊಂಡಿದ್ದೀನಿ. 4 ಟಿನ್ಗೆ ತುಂಬ್ಕೊಂಡಿದ್ದೀನಿ. ಉಡಿ ಉಡಿಯಾಗಿರ್ಬೇಕು ಗೊಬ್ಬರ, ಒಂದು ಸ್ವಲ್ಪ ಜಾಸ್ತಿ ಕೆಸರದಂಗೂ ಇರಬಾರ್ದು, ಈ ಥರ ಇರಬೇಕು. ಸೆತ್ತೆ ಗಿತ್ತೆ ಕಸ ಗಿಸ ಎಲ್ಲ ತುಂಬಬೇಕು. ನೋಡಿ, ನೆಕ್ಸ್ಟ್ ಏನು ಮಾಡ್ತೀವಿ ತೋರಿಸ್ತೀನಿ. ನೋಡಿ, ಈ ಥರ ನಾನು ಇಲ್ಲಿ ಮಡಿಕೊಂಡಿದ್ದೀನಿ. ನೆರಳಿರೋ ಜಾಗದಲ್ಲಿ ಮಡಿಕೋಬೇಕು, ಬಿಸಿಲಿರೋ ಜಾಗದಲ್ಲಿ ಮಡಿಕೋಬಾರ್ದು. ಯಾಕಂದರೆ ಬಿಸಿಲು ಬಿದ್ದರೆ ಅವಕ್ಕೆ ಎರೆಹುಳುಗಳು ಉತ್ಪತ್ತಿ ಆಗಲ್ಲ. ಸ್ವಲ್ಪ ವೆಟ್ಟು ಕಂಟೆಂಟ್ ಮೇಂಟೈನ್ ಮಾಡಬೇಕು, ವೆಟ್ನೆಸ್ ಮೇಂಟೈನ್ ಮಾಡಬೇಕು. ನೀವು ದಿನಕ್ಕೆ ಒಂದು 2 ಸತಿ ನಾನು ನೀರು ಹಾಕ್ತಾನೆ ಇರಬೇಕು. ಟಿನ್ನಾಗಿರೋದ್ರಿಂದ 2 ಸತಿ ಹಾಕಿದ್ರೆ ಸಾಕು, ತಡೀತದೆ. ಒಂದು ವಾರದಲ್ಲಿ ಎರೆಹುಳ ಗೊಬ್ಬರ ತಯಾರಾಯ್ತದೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ನನಗೆ ನೋಡ್ಕೊಳ್ಳಿ. ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂದರೆ, ಗಂಜಲ ಒಂದು ಸ್ವಲ್ಪ ಸ್ವಲ್ಪ ಗಂಜಲ ಹಾಕಬೇಕು, ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಬೇಕು. ವೆಟ್ನೆಸ್ ನೋಡ್ಕೊಂಡು. ಅದಾದಮೇಲೆ ನೀರು ತುಂಬ ಹಾಕ್ಬಾರ್ದು, ನೀರ ಸ್ವಲ್ಪ ಸ್ವಲ್ಪ ಹಾಕಬೇಕು. ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ವೆಟ್ನೆಸ್ ಇರಬೇಕು, ಆ ರೀತಿ ಹಾಕಬೇಕು. ಹಾಕ್ಬೇಕಾದ್ರೆ ಗೊತ್ತಾಯ್ತದೆ ನಿಮಗೆ. ಬೆಳಗ್ಗೆ ಸಾಯಂಕಾಲ ಈ ರೀತಿ ಒಂದು ಸ್ವಲ್ಪ ವೆಟ್ನೆಸ್ ಮೇಂಟೈನ್ ಮಾಡ್ಕೊಂಡ್ರೆ ಬರೀ ಒಂದು 4ರಿಂದ ಒಂದು ವಾರದ ಒಳಗೆ compost ಗೊಬ್ಬರ ರೆಡಿ ಆಯ್ತದೆ. ಇಷ್ಟೇ, ಎಂಥದ್ದು ಇಲ್ಲ. ಬೇಕಾದ್ರೆ ತೋರಿಸ್ತೀನಿ, ನೆಕ್ಸ್ಟ್ ವೀಡಿಯೋದಾಗ ಹಾಕ್ತೀನಿ ರೆಡಿ ಆಗಿರೋದ. ಇಷ್ಟೇ compost ಗೊಬ್ಬರ ರೆಡಿ ಮಾಡೋದು, ನೀವು ನೋಡ್ಬೋದು. Thank you for watching friends. ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ನನಗೆ ಫಾಲೋ ಮಾಡ್ತಾಯಿರಿ ಮುಂದಿನ ಇನ್ಫಾರ್ಮೇಷನ್ಗೋಸ್ಕರ. Thank you for watching friends.